ಸ್ನೇಹಿತರೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ಜೋಗುಳಬಾವಿ ಸತ್ಯಮ್ಮ ದೇವಿ ಗುಡಿಗೆ ಹೋಗುವಂಥ ದಾರಿ ಸ್ನೇಹಿತರೆ.
ಬಿಡು, ಫೋನ್ ಹಚ್ತಾ.
ಸ್ನೇಹಿತರೆ ನೋಡಿ, ಇದು ಒಳಗೆ ಹೋಗುವಂಥ ದಾರಿ. ಇಲ್ಲಿ ನೋಡಿ ಸ್ನೇಹಿತರೆ,
ಮಲಪ್ರಭಾ.
ಮಲಪ್ರಭಾ ನದಿ, ಏಳುಕೊಳ್ಳದ ಎಲ್ಲಮ್ಮ ಇಲ್ಲಿಂದ ನೀರು ಹೊತ್ತೊಯ್ದು ಒಯ್ಯುತ್ತಿದ್ದಾಳೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಅದು ಮಲಪ್ರಭಾ ನದಿ. ನೋಡಿ ಸ್ನೇಹಿತರೆ, ಬನ್ನಿ ಹಾಗೆ ಹೋಗೋಣ ಮುಂದೆ. ನೋಡಿ ಸ್ನೇಹಿತರೆ, ರಾಮದುರ್ಗ್ ಬಾದಾಮಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವ ದಾರಿ. ಇನ್ನೆಷ್ಟು ಕಿಲೋಮೀಟರ್ ಇದೆ ಸ್ನೇಹಿತರೆ? ನಾಲ್ಕು ಕಿಲೋಮೀಟರ್ ಅಷ್ಟೇ ಬಾಕಿ ಇದೆ ನಾವು ಹೋಗೋಕೆ. ಇದಕ್ಕಿಂತ ಮುಂಚೆ ನಿಮಗೆ ಜೋಗುಳಬಾವಿ ಸತ್ಯಮ್ಮನ ದೇವಸ್ಥಾನ ತೋರಿಸಬೇಕು ಸ್ನೇಹಿತರೆ. ಕಾಯ್ದು ನೋಡಿ, ಎಲ್ಲಿ ಹೋಗಬೇಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಂದೇ ಬಿಡ್ತು. ಇದ್ಯಾವುದು? ಜೋಗುಳಬಾವಿ ಸತ್ಯಮ್ಮನ ದೇವಸ್ಥಾನ. ಇಲ್ಲಿ ಬಂದಂಥ ಭಕ್ತಾದಿಗಳ ಗಾಡಿಗಳು ಹೇಗೆ ನಿಂತಿದ್ದಾವೆ ನೋಡಿ ಸ್ನೇಹಿತರೆ. ಇದು ಬಸ್ ನಿಲ್ದಾಣ, ಅಮ್ಮನ ದೇವಸ್ಥಾನ.
ಹ್ಞೂ, ಮುಂದೆ ಬನ್ನಿ ಗಾಡಿ.
ಗುಡಿ ಕಾಣುತ್ತೆ ನೋಡಿ ಸ್ನೇಹಿತರೆ, ಇದೇ ಜೋಗುಳಬಾವಿ ಸತ್ಯಮ್ಮನ ದೇವಸ್ಥಾನ. ವಾಪಸ್ ಬರೋಣ ಸ್ನೇಹಿತರೆ, ಬಂದು ನಿಮಗೆ ಒಳಗಿಂದು ದೇವಸ್ಥಾನ ಹೇಗಿದೆ ಅಂತ ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಇನ್ನು ಮೂವತ್ತು ಸೆಕೆಂಡ್ ಅಷ್ಟ ಐತಡಿ, ಮೂರು ನಿಮಿಷದ ವಿಡಿಯೋ ಹಾಕತ್ತ ನೋಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇಲ್ಲೊಂದು ಜಲಪಾತ ಇದೆ ಸ್ನೇಹಿತರೆ. ಈಗಾಗಲೇ ಬಂದಾಗಿದೆ ಸ್ನೇಹಿತರೆ. ಅದು ಇದೇ ನೋಡಿ ದಾರಿ, ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವ ದಾರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೋಗೇ ಬಿಡೋಣ ಸ್ನೇಹಿತರೆ. ಅಲ್ಲಿ ತನಕ ಎಲ್ಲಿ ಹೋಗಬೇಡಿ, ಕಾಯ್ತಾ ಇರಿ ಸ್ನೇಹಿತರೆ.